ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶ್ರೀಲಕ್ಷ್ಮಿ ಅಂತ. ನಾನು ಆಯುರ್ವೇದದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ತಜ್ಞೆಯಾಗಿದ್ದೇನೆ. ಪ್ರಸೂತಿ ಮತ್ತು ಸ್ತ್ರೀರೋಗಕ್ಕೆ ಹೆಚ್ಚು ಮಹತ್ವವನ್ನು ಆಯುರ್ವೇದದಲ್ಲಿ ಪಡೆದುಕೊಂಡಿದೆ. ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದಲ್ಲಿ ಪ್ರಸೂತಿ ವಿಭಾಗ ಮತ್ತು ಸ್ತ್ರೀರೋಗ ವಿಭಾಗ ಅಂತ ಇರುತ್ತೆ. ಪ್ರಸೂತಿ ವಿಭಾಗದಲ್ಲಿ ಪ್ರಸವ ಪೂರ್ವ ಆರೈಕೆಯಿಂದ, ಪ್ರಸವ ಪೂರ್ವ ಆರೈಕೆ ಅಂತಂದರೆ ಗರ್ಭಿಣಿ ಆರೈಕೆಯಿಂದ ಹಿಡಿದು ಪ್ರಸವೋತ್ತರ ಆರೈಕೆ ಅಂದರೆ ಮಗುವಿನ ಜನನದ ನಂತರ, ಅಂದರೆ ನಾವೇನು ಕರಿತೀವಿ ಬಾಣಂತನ ಅಂತ, ಅಲ್ಲಿಯವರೆಗಿನ ಆರೈಕೆಯ ಎಲ್ಲ ಔಷಧೋಪಚಾರಗಳನ್ನು ಮತ್ತು ಆ ಸಮಯದಲ್ಲಿ ಕಂಡುಬರುವಂತಹ ಕೆಲವೊಂದು ತೊಂದರೆಗಳಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗುತ್ತದೆ. ಇನ್ನು ಸ್ತ್ರೀರೋಗ ವಿಭಾಗದಲ್ಲಿ ಸ್ತ್ರೀ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಗಳಿಗೆ ಅಂದರೆ ಯೋನಿನಾಳದ ನಾಳದ ಸೋಂಕು, ಪಿ ಸಿ ಒ ಡಿ ಈ ಥರ ಕೆಲವೊಂದು ಸ್ತ್ರೀ ಸಂಬಂಧಪಟ್ಟ ರೋಗಗಳಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಸೊ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದಲ್ಲಿ ಏನು ಸ್ಪೆಷಾಲಿಟಿ ನಮ್ಮ ಆಯುರ್ವೇದದಲ್ಲಿ ಅಂತ ತಿಳ್ಕೋಬೇಕು ಅಂತಂದರೆ, ಈ ಪ್ರಸೂತಿ ವಿಭಾಗದಲ್ಲಿ ನಾವು ಈ ಪ್ರೀ ಕನ್ಸೆಪ್ಷನಲ್ ಕೇರ್ ಅಂತ ಏನು ಕರಿತೀವಿ ಅಂದರೆ, ಮಗು ಹುಟ್ಟೋದಕ್ಕಿಂತ ಮುಂಚೆ ತಾಯಿಗೆ ನೀಡುವಂತಹ ಅಥವಾ ದಂಪತಿಗಳಿಗೆ ನೀಡಬಹುದಾದಂತಹ ಚಿಕಿತ್ಸೆಯನ್ನು ನಾವು ಇಲ್ಲಿ ನೀಡ್ತೇವೆ. ಇಲ್ಲಿ ನಾವು ಕೆಲವೊಂದು ಔಷಧೋಪಚಾರಗಳು ಅಂದರೆ ಆಯುರ್ವೇದದ ಔಷಧೋಪಚಾರಗಳು ಮತ್ತು ಪಂಚಕರ್ಮ ಚಿಕಿತ್ಸೆಯನ್ನು ನೀಡುವುದರ ಮೂಲಕ ದಂಪತಿಗಳು ಆರೋಗ್ಯವಂತ ಶಿಶುವನ್ನು ಪಡೆಯಲು ಇದಕ್ಕೆ ಸಹಾಯ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ನಮ್ಮ ಆಯುರ್ವೇದದಲ್ಲಿ ಒಂದು ಸ್ಪೆಷಲ್ ಇದೇನು ಅಂತಂದರೆ ಗರ್ಭಿಣಿ ಪರಿಚರ್ಯ ಅಂತ ಇದೆ. ಗರ್ಭಿಣಿ ಪರಿಚರ್ಯ ಅನ್ನೋದು ಪ್ರತಿ ತಿಂಗಳು ಒಬ್ಬಳು ಗರ್ಭಿಣಿ ಯಾವ ಆಹಾರವನ್ನು ತಗೋ ತೆಗೆದುಕೊಳ್ಳಬೇಕು, ಯಾವ ಔಷಧಿಗಳನ್ನು ತೆಗೆದುಕೊಳ್ಳಬೇಕು, ಅದು ಯಾವ ರೀತಿಯಲ್ಲಿ ಗರ್ಭಿಣಿಗೆ ಸಹಾಯವಾಗುತ್ತದೆ, ಎಷ್ಟರ ಮಟ್ಟಿಗೆ ಪೋಷಕಾಂಶಗಳನ್ನು ಆ ಗರ್ಭಿಣಿ ಸ್ತ್ರೀ ತಗೋಬೇಕು, ಇದೆಲ್ಲದನ್ನು ಕೂಡ ಗರ್ಭಿಣಿ ಪರಿಚರ್ಯದಲ್ಲಿ ಆಲ್ಮೋಸ್ಟ್ ಸ್ಪೆಷಲ್ ಆಗಿ ಅದನ್ನು ವಿವರಿಸಲಾಗಿದೆ. ಸೊ ಈ ಎಲ್ಲ ಗರ್ಭಿಣಿ ಪರಿಚರ್ಯದ ಅನ್ನು ಖಂಡಿತವಾಗಿಯೂ ಅಥವಾ ಕರೆಕ್ಟಾಗಿ ನಾವು ಪಾಲಿಸೋದ್ರಿಂದ ಆರೋಗ್ಯವಂತ ಶಿಶುವನ್ನು ದಂಪತಿಗಳು ಪಡೆಯಲು ಬಹಳಷ್ಟು ಸಹಕಾರಿಯಾಗಿದೆ. ಆ ನಂತರದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಪ್ರಸವೋತ್ತರ ಆರೈಕೆ ಅಂದರೆ ಮಗುವಿನ ಜನನದ ನಂತರದ ಕೂಡ ಆರೈಕೆ, ನಾವು ಏನು ಆಡುಭಾಷೆಯಲ್ಲಿ ಕರಿತೀವಿ ಬಾಣಂತನ ಅಥವಾ ಬಾಣಂತನದ ಔಷಧಿ ಅಂತ. ಈ ಬಾಣಂತನದ ಔಷಧಗಳನ್ನು ಕೂಡ ಆಯುರ್ವೇದದಲ್ಲಿ ನಾವು ನೀಡಲಾಗುತ್ತದೆ. ಆ ನಂತರದಲ್ಲಿ ಸ್ತ್ರೀರೋಗ ವಿಭಾಗ. ಸ್ತ್ರೀರೋಗ ವಿಭಾಗದಲ್ಲಿ ಏನು ವಿಶೇಷತೆ ಅಂತಂದರೆ, ಸ್ತ್ರೀರೋಗ ಸಂಬಂಧಪಟ್ಟಂತಹ ಎಲ್ಲ ರೋಗಗಳು ಅಂದರೆ ಯೋನಿ ರೋ ಯೋನಿ ರೋ ನಾಳದ ಸೋಂಕು ಆಗಿರ್ಬೋದು ಅಥವಾ ಗರ್ಭ ಕಂಠದ ಸೋಂಕು, ನಾವೇನದನ್ನು ಸರ್ವಿಸೈಟಿಸ್ ಅಂತ ಕರಿತೀವಿ ಅದು, ಅಥವಾ ಪಿ ಸಿ ಒ ಡಿ, ಈಗ ಹೆಚ್ಚಿನ ಜನರಲ್ಲಿ ಕಾಣಿಸುವಂತಹ ಇನ್ಫರ್ಟಿಲಿಟಿ, ಅದನ್ನು ನಾವು ಬಂಜೆತನ, ವಂದ್ಯತ್ವ ಅಂತ ನಾವು ಆಯುರ್ವೇದದಲ್ಲಿ ಕರೀತೇವೆ. ಈ ಎಲ್ಲ ರೋಗಗಳಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ನಮ್ಮ ಆಯುರ್ವೇದದಲ್ಲಿ ನೀಡಲಾಗುತ್ತದೆ.
ನಮ್ಮ ಸ್ತ್ರೀರೋಗ ವಿಭಾಗದಲ್ಲಿ ನಾವು ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಲಿ, ಕೆಲವೊಂದು ತೊಂದರೆಗಳಿಗೆ ಯಾವುದೇ ಥರದ ಹಾರ್ಮೋನಲ್ ಚಿಕಿತ್ಸೆಗಳನ್ನು ನಾವು ನೀಡೋದಿಲ್ಲ. ಅಂದರೆ ಯಾವುದು ಹಾರ್ಮೋನ್ಗಳನ್ನು ಎಕ್ಸ್ಟರ್ನಲ್ಲಿ ಕೊಡೋದಿಲ್ಲ. ಅದರ ಬದಲಾಗಿ ಈ ಗಿಡಮೂಲಿಕೆಗಳಿಂದ, ಅಂದರೆ ಹರ್ಬಲ್ ಮೆಡಿಸಿನ್ಸ್ ಏನಿದೆ, ಈ ಗಿಡಮೂಲಿಕೆಗಳನ್ನು ಉಪಯೋಗಿಸ್ಕೊಂಡು ಅದರಿಂದ ನಾವು ಟ್ರೀಟ್ಮೆಂಟನ್ನು ನೀಡ್ತೀವಿ. ನಮ್ಮ ಆಯುರ್ವೇದದಲ್ಲಿ ಹಾಗಾದರೆ ಏನು ಡಿಫ್ರೆನ್ಸ್ ಇರ್ಬೋದು, ಅಂದರೆ ಏನು ಸ್ಪೆಷಾಲಿಟಿ ಇದೆ ನಮ್ಮ ಆಯುರ್ವೇದದಲ್ಲಿ ಅಂತಂದರೆ, ನಮ್ಮಲ್ಲಿ ಕೆಲವೊಂದು ಚಿಕಿತ್ಸೆಗಳು ಸ್ಪೆಷಾಲಿಟಿಯಾಗಿದೆ. ಅದರಲ್ಲಿ ಕೆಲವೊಂದು ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಅಂದರೆ ಯೋನಿ ಪ್ರಕ್ಷಾಳನ ಅಂತ ಕರಿತೀವಿ. ಯೋನಿ ಪ್ರಕ್ಷಾಳನ ಅಂತಂದರೆ ಈ ಯೋನಿ ಭಾಗದ ಸೋಂಕು ಏನಿರುತ್ತೆ ಅಂತಹ ಮಹಿಳೆಯರಲ್ಲಿ ನಾವು ಈ ಕಷಾಯಗಳನ್ನು ಆ ಸೋಂಕಿಗೆ ತಕ್ಕಂತೆ ಯಾವುದು ಗುಣಪಡಿಸಬಹುದಾದಂತಹ ಕಷಾಯಗಳನ್ನು ಪ್ರಿಪೇರ್ ಮಾಡಿ ಆ ಕಷಾಯಗಳಿಂದ ಅಲ್ಲಿ ಆ ಭಾಗವನ್ನು ಶುಚಿ ಮಾಡ್ತೇವೆ. ಇನ್ನೊಂದು ಅಂತಂದರೆ ಯೋನಿ ಪಿಚು ಅಂತ ಇನ್ನೊಂದು ಚಿಕಿತ್ಸೆ, ಆ ಟ್ರೀಟ್ಮೆಂಟ್ ಅಂತಂದರೆ ಆ ಚಿಕಿತ್ಸೆಯಲ್ಲಿ ನಾವು cotton pad, sterile cotton pad ಏನಿದೆ ಅದಕ್ಕೆ ಔಷಧಯುಕ್ತ ತೈಲ ಅಥವಾ ಘೃತವನ್ನು ಬಳಸಿ ಅದ್ರ ಜೊತೆಗೆ ಆ ಯೋನಿ ಭಾಗದಲ್ಲಿ ಇಡುವುದು, ಅಂದರೆ ಕೆಲವು ಸಮಯದಗಳವರೆಗೆ ಇಡೋದ್ರ ಮೂಲಕ ಆ ಸುತ್ತಮುತ್ತ ಇರುವಂಥ ಇನ್ಫೆಕ್ಷನ್ಸ್ ಏನಿದೆ ಅದನ್ನು ನಾವು ಕಂಟ್ರೋಲ್ ಮಾಡೋದಕ್ಕೆ ಬಹಳಷ್ಟು ಪರಿಣಾಮಕಾರಿಯಾಗಿದೆ. ಮತ್ತು ಇನ್ನೊಂದು ಅಂತಂದರೆ ಯೋನಿ ಧೂಪನ ಅಂತ ಕರಿತೀವಿ. ಈ ಔಷಧ ವಸ್ತುಗಳು ಏನಿದೆ ಆ ಟ್ರೀಟ್ಮೆಂಟ್ಗೆ ತಕ್ಕಂತಹ ಔಷಧಗಳನ್ನು, ಆ ಗಿಡಮೂಲಿಕೆಗಳನ್ನು ಉಪಯೋಗಿಸಿಕೊಂಡು ಆ ಗಿಡಮೂಲಿಕೆಗಳನ್ನು ಸುಟ್ಟು ಅದರಿಂದ ಬರುವಂತಹ ಧೂಪನ ಏನಿದೆ ಆ ಧೂಪನವನ್ನು ನಾವು ಯೋನಿ ಭಾಗಕ್ಕೆ ನೀಡ್ತೀವಿ. ಈವನ್ ಬಾಣಂತನದಲ್ಲಿ ಕೂಡ ನಾವು ಈ ಯೋನಿ ಭಾಗದಲ್ಲಿ ನಾರ್ಮಲ್ ಡೆಲಿವರಿ ಆಗಿರುವಂತಹ ಮಹಿಳೆಯರಿಗೆ ಈ ಯೋನಿ ಭಾಗದಲ್ಲಿ ಆ ಧೂಪನವನ್ನು ನೀಡೋದ್ರಿಂದ ಏನು ಸ್ಟಿಚಿಂಗ್ ಮಾಡಿರ್ತಾರೆ ಅದು ಚೆನ್ನಾಗಿ ಹೀಲ್ ಆಗೋದಕ್ಕೆ ಕೂಡ ಸಹಾಯ ಮಾಡುತ್ತದೆ. ಸೊ ಈ ಈ ಎಲ್ಲದರ ಜೊತೆ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಆಯುರ್ವೇದದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗಕ್ಕೆ ಹೆಚ್ಚು ಮಹತ್ವವನ್ನು ನೀಡಿದ್ದಾರೆ. ಇದರಲ್ಲಿ ಹೆಚ್ಚು ಚಿಕಿತ್ಸೆಗಳನ್ನು ಕೂಡ ಹೇಳಿದ್ದಾರೆ. ಈ ಚಿಕಿತ್ಸೆಗಳು ಹೆಚ್ಚು ಜನರಿಗೆ ಉಪಯೋಗವಾಗಲಿ, ಇದು ಈ ಚಿಕಿತ್ಸೆಗಳು ಹೆಚ್ಚು ಜನರಿಗೆ ಲಭ್ಯವಾಗಲಿ ಅಂತ ನಾನು ಇಚ್ಛಿಸುತ್ತೇನೆ. ಧನ್ಯವಾದಗಳು.